ಹಲೋ ಫ್ರೆಂಡ್ಸ್, ನಮಸ್ತೆ, welcome to Skanda creations. ಇವತ್ತು ನಾನೊಂದು ನೆಕ್ ಚೈನ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಇದಕ್ಕೆ ನಾನು ಈ ಥರ ಬೀಡ್ಸ್ ಚೈನೇ ಬರುತ್ತೆ, ಕನೆಕ್ಟೆಡ್ ಚೈನ್ಸ್ ಬರುತ್ತೆ. ನೋಡಿ, ನಾನು ಅದನ್ನು ತೊಗೊಂಡಿದ್ದೀನಿ. ಹಾಗೆ 2 ಸೈಜಸ್ ಬೀಡ್ಸು ಮತ್ತು I pin ತೊಗೊಂಡಿದ್ದೀನಿ. ನೋಡಿ, ನಾನು ಇದನ್ನು ಚೈನ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಒಂದನ್ನು 16 ಇಂಚಸ್ಸು ತೊಗೊಂಡಿದ್ದೀನಿ. 16 ಇಂಚಸ್ ಕಟ್ ಮಾಡಿ ಅದನ್ನು 7 ಪೀಸಸ್ ತೊಗೊಂಡು ಅದನ್ನು ನೋಡಿ ಹೀಗೆ ಒಂದು ಜಂಪ್ ರಿಂಗ್ ಒಳಗಡೆ ಹೀಗೆ ಒಂದಕ್ಕೊಂದು ಹೀಗೆ ಕನೆಕ್ಟ್ ಮಾಡ್ಕೋಬೇಕು. ಕನೆಕ್ಟ್ ಮಾಡ್ಕೊಂಡು ಜಂಪ್ ರಿಂಗ್ನ ಟೈಟಾಗಿ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡಿಕೊಂಡು ಆಮೇಲೆ I pin ನೋಡಿ, I pin ತೊಗೊಂಡಿದ್ದೀನಿ. I pin ಹೀಗೆ ಓಪನ್ ಮಾಡಿ ಅದರೊಳಗಡೆ ಈ ಜಂಪ್ ರಿಂಗ್ನ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡಿ ಆಮೇಲೆ ಫಿಕ್ಸ್ ಮಾಡೋಣ. ಫಿಕ್ಸ್ ಮಾಡಿದ್ಮೇಲೆ ಒಂದು ದೊಡ್ಡದು 8 mm ಬೀಡ್ ಮತ್ತು 6 mm ಬೀಡನ್ನು ಹಾಕಿ ಮತ್ತು ಮೇಲ್ಗಡೆ ಹೀಗೆ ನೋಡಿ ಈ ಥರ ಸ್ವಲ್ಪ ಬೆಂಡ್ ಮಾಡಿಕೊಂಡು ಇದೇನಿದೆ ಡೋರಿ ಹಾಕ್ಕೊಳ್ಳೋಣ. ಇದಕ್ಕೆ ಈ ಥರ ಡೋರಿನ ಡೈರೆಕ್ಟಾಗಿ ಅದಕ್ಕೇ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಹೀಗೆ ಡೈರೆಕ್ಟಾಗಿ ಇದೇ ಥರನೇ ಡೈರೆಕ್ಟಾಗಿ ಡೋರಿನ ಅದಕ್ಕೆ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ I ಪಿನ್ಗೆ. ಸೊ ಈ ಸೈಡು ಕೂಡ ಅದೇ ಥರನೇ ಮಾಡ್ಕೊಳ್ಳೋಣ. ನೋಡಿ, ಈ ಥರದ್ದು ನಾವೇ ಕೂಡ ಚಿಕ್ಕ ಬೀಡ್ ತೊಗೊಂಡು ಬಂದು ಈ ಥರ ಮಾಡ್ಕೊಳ್ಬೋದು. ಇದು ಲೇಸ್ ಚೈನ್ ಕನೆಕ್ಟೆಡ್ ಚೈನ್ಸಸ್ಸನ್ನೇ ಸಿಗುತ್ತೆ ಬೀಡ್ಸ್ದು. ಸೊ ನಾನು ಡೈರೆಕ್ಟಾಗಿ ಕನೆಕ್ಟೆಡ್ ಚೈನಲ್ಲೇ ನಾನು ತೊಗೊಂಡು ಹೀಗೆ ಮಾಡ್ಕೊಂಡಿದ್ದೀನಿ. ಇನ್ನೂ ಉದ್ದ ಬೇಕಾದರೆ ಇನ್ನೂ ಉದ್ದ ತೊಗೋಬೋದು. ನಾನು ಬರೀ 16 ಇಂಚಸ್ನ ನಾನು ತೊಗೊಂಡಿದ್ದೀನಿ ಸಾಕು ಅಂತ. ಡೋರಿ ಹಾಕಿದ್ದೀನಲ್ಲ, ಹಾಗಾಗಿ 16 ಇಂಚಸ್ ಸಾಕು ಅಂತ ಅಷ್ಟೇ ತೊಗೊಂಡಿದ್ದೀನಿ. ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ, ಆನ್ಲೈನಲ್ಲಿ ಕೂಡ ನಿಮಗೆ ಸಿಗುತ್ತೆ. ನೋಡಿ, ಈ ಥರ ತೊಗೊಂಡು ನಿಮಗೆ ಯಾವ ಥರ ಬೇಕಾದರೂ ಆ ಥರ ಡಿಸೈನೇ ನಿಮ್ಮ ಓನ್ ಡಿಸೈನ್ ನೀವು ಕ್ರಿಯೇಟ್ ಮಾಡಿಕೊಂಡು ಮಾಡ್ಕೊಳ್ಬೋದು. ನೋಡಿ, ಹೀಗೆ ಫಿನಿಶ್ ಆಯಿತು. ಇವಾಗ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಕೂಡ ಮಾಡೋದು ತೋರಿಸ್ತೀನಿ. ಫಸ್ಟು I pin ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಒಂದು ಬೀಡ್ ಹಾಕಿಬಿಟ್ಟು ಇವಾಗ ಇದನ್ನು ಸಣ್ಣ ಫಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಡೈರೆಕ್ಟಾಗಿ ಹೂಕ್ ಹಾಕ್ಬಿಟ್ಟು ಫಿಕ್ಸ್ ಮಾಡಿಬಿಡೋಣ. ಆಮೇಲೆ ಮತ್ತು ಕೆಳಗೆ ಈ ಚೈನ್ ಏನಿದೆ ಅದನ್ನು ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನೀವು ತೊಗೊಂಡು ಕಟ್ ಮಾಡಿಕೊಂಡು ಮಾಡ್ಕೊಳ್ಬೇಕು. ನಾನು 4 ಎಳೆ ಬರೋ ಥರ ಒಂದರಲ್ಲೇ ಕಟ್ ಮಾಡಿಲ್ಲ, ಬಟ್ 4 ಎಳೆ ಹಾಗೆ ಬರೋ ಥರ ನೋಡಿ ಈ ಥರ ಮಾಡ್ಕೊತೀನಿ. ಫಸ್ಟು ಎಡ್ಜಸ್ ಜಾಯಿನ್ ಮಾಡಿ ಆಮೇಲೆ ಮಧ್ಯ ಜಾಯಿನ್ ಮಾಡಬೇಕು. ನೋಡಿ ಹೀಗೆ ಕನೆಕ್ಟ್ ಆಯಿತು. ಸ್ವಲ್ಪ ಟೈಟ್ ಮಾಡಿದ್ರೆ ಮುಗೀತು. ಇಯರಿಂಗ್ ರೆಡಿ, ಇಯರಿಂಗ್ ಕೂಡ ಫಿನಿಶ್ ಆಯಿತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಒಂದು ಬ್ಯೂಟಿಫುಲ್ ಆದಂಥ ನೆಕ್ಲೆಸ್ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.